ನಮಸ್ಕಾರ ಗೆಳೆಯರೇ, ಭಾರತೀಯ ಸೇನೆಯು ಇತ್ತೀಚೆಗೆ ಆತ್ಮನಿರ್ಭರ ಭಾರತ ಅಭಿಯಾನದ ಅಡಿಯಲ್ಲಿ ತನ್ನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವತ್ತ ಗಮನಹರಿಸಿದೆ. ಈ ನಿಟ್ಟಿನಲ್ಲಿ ಸ್ವದೇಶಿ ನಿರ್ಮಿತ ಶಸ್ತ್ರಾಸ್ತ್ರಗಳನ್ನು ತನ್ನ ಪಡೆಗೆ ಸೇರಿಸುತ್ತಿದೆ. ಮೊದಲು ರಷ್ಯಾದ ಗ್ರೀಡ್ ಮತ್ತು ಸ್ಮರ್ಚ್ನಂತಹ ಮಲ್ಟಿ ಬ್ಯಾರೆಲ್ ರಾಕೆಟ್ ಲಾಂಚರ್ಗಳ ಮೇಲೆ ಅವಲಂಬಿತವಾಗಿದ್ದ ಸೇನೆಯು ಈಗ ಸ್ವದೇಶಿ ಪಿನಾಕಾ ಸಿಸ್ಟಮ್ ಒಂದಿಗೆ ತನ್ನ ಶಕ್ತಿಯನ್ನ ಹಲವು ಪಟ್ಟು ಹೆಚ್ಚಿಸಿಕೊಳ್ತಾ ಇದೆ. ಗೆಳೆಯರೇ, ಈ ಹಿಂದಿನ ಪಿನಾಕಾ ರಾಕೆಟ್ನ ರೇಂಜ್ ಕೇವಲ ಮೂವತ್ತೇಳು ಕಿಲೋಮೀಟರ್ ಇತ್ತು. ಆದರೆ ಹೊಸದಾಗಿ ಅಪ್ಗ್ರೇಡ್ ಆಗಿರುವ ವರ್ಷನು ಈಗ ಎಪ್ಪತ್ತೈದು ಕಿಲೋಮೀಟರ್ ದೂರದ ಗುರಿಗಳನ್ನ ತಲುಪಬಲ್ಲದು ಹಾಗೂ ಇದು ಈ ಹಿಂದಿನ ರೇಂಜ್ಗಿಂತ ದುಪ್ಪಟ್ಟು. ಇದರ ಜೊತೆಗೆ ಈ ಹೊಸ Pinaka system G P S navigation ಒಂದಿಗೆ ಸುಸಜ್ಜಿತವಾಗಿದೆ. ಇದರಿಂದಾಗಿ ಇದು ಟಾರ್ಗೆಟ್ಗಳನ್ನ ಅತಿ ನಿಖರವಾಗಿ ಹೊಡೆಯಬಲ್ಲದು. ಇದರ ನಿಖರತೆ ಎಷ್ಟು ನಿಖರವಾಗಿದೆ ಅಂದ್ರೆ ಇದು ಗುರಿಯಿಂದ ಕೇವಲ ಇಪ್ಪತ್ತೈದು ಮೀಟರ್ ವ್ಯಾಪ್ತಿಯಲ್ಲಿ ವಿನಾಶವನ್ನುಂಟು ಮಾಡಬಲ್ಲದು. ಒಂದ್ ವೇಳೆ ಜಿ ಪಿ ಎಸ್ ಸಿಗ್ನಲ್ಗಳು ಜಾಮ್ ಆದರೂ ಸಹ ಅದರಲ್ಲಿರುವ inertial navigation system I S rocket ಅನ್ನು ಗುರಿಯತ್ತ ತಲುಪಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಗೆಳೆಯರೆ, ಒಂದು ಪಿನಾಕಾ ಬ್ಯಾಟರಿಯಲ್ಲಿ ಆರು ಲಾಂಚರ್ಗಳಿರ್ತವೆ ಮತ್ತು ಪ್ರತಿ ಲಾಂಚರ್ನಲ್ಲಿ ಹನ್ನೆರಡು ಟ್ಯೂಬ್ಗಳಿರ್ತವೆ. ಇದರರ್ಥ ಒಂದೇ ಬ್ಯಾಟರಿಯಿಂದ ಒಟ್ಟು ಎಪ್ಪತ್ತೆರಡು ರಾಕೆಟ್ಗಳು ಕೇವಲ ನಲವತ್ನಾಲ್ಕು ಸೆಕೆಂಡುಗಳಲ್ಲಿ ಹಾರಿಸಬಹುದಾಗಿದೆ. ಇವುಗಳನ್ನು ಒಟ್ಟಿಗೆ ಉಡಾಯಿಸಿದ್ರೆ ಶತ್ರುಗಳ ಸಾವಿರ ಇಂಟು ಏಟ್ ಹಂಡ್ರೆಡ್ ಮೀಟರ್ ಪ್ರದೇಶವನ್ನ ಸಂಪೂರ್ಣವಾಗಿ ನಾಶಪಡಿಸಬಹುದು ಹಾಗೂ ಈ ಸಾಮರ್ಥ್ಯವೇ ಇದನ್ನ ಅತ್ಯಂತ ಅಪಾಯಕಾರಿ ಶಸ್ತ್ರಾಸ್ತ್ರವನ್ನಾಗಿ ಮಾಡ್ತದೆ. ಇದರ ಮತ್ತೊಂದು ಮುಖ್ಯ ತಂತ್ರವೆಂದ್ರೆ ರಾಕೆಟ್ ಉಡಾಯಿಸಿದ ನಂತರ ಲಾಂಚರ್ಗಳು ತಮ್ಮ ಸ್ಥಳವನ್ನ ತಕ್ಷಣ ಬದಲಾಯಿಸಿಕೊಳ್ತಾವೆ. ಇದರಿಂದಾಗಿ ಶತ್ರುಗಳಿಗೆ ಪ್ರತಿದಾಳಿ ಮಾಡಲು ಮತ್ತು ಲಾಂಚರ್ಗಳ ಸ್ಥಳವನ್ನ ಪತ್ತೆ ಹಚ್ಚುವಲ್ಲಿ ಕಷ್ಟವಾಗ್ತದೆ. ಗೆಳೆಯರೇ, ಪ್ರಸ್ತುತ ಭಾರತೀಯ ಸೇನೆಯು ನಾಲ್ಕು ಪಿನಾಕಾ ರೆಜಿಮೆಂಟ್ಗಳನ್ನು ಹೊಂದಿದೆ. ಈ ಸಂಖ್ಯೆಯನ್ನ ಹತ್ತು ರೆಜಿಮೆಂಟ್ಗಳಿಗೆ ಹೆಚ್ಚಿಸುವ ಗುರಿ ಇದೆ. ಇದಕ್ಕಾಗಿ ಹೊಸ ರೆಜಿಮೆಂಟ್ಗಳನ್ನು ಸೃಷ್ಟಿಸುವ ಬದಲಿಗೆ ಈಗಿರುವ ನೂರ ಇಪ್ಪತ್ತು ಮಿಲಿಮೀಟರ್ ಮೋಟಾರ್ಸ್ ಲೈಟ್ ರೆಜಿಮೆಂಟ್ಗಳನ್ನು ಪಿನಾಕಾ ರೆಜಿಮೆಂಟ್ಗಳಾಗಿ ಪರಿವರ್ತಿಸಲಾಗುತ್ತಿದೆ. ಈಗಾಗಲೇ ಕಳೆದ ವರ್ಷನೇ ಎರಡು ಲೈಟ್ ರೆಜಿಮೆಂಟ್ಗಳನ್ನು ಪರಿವರ್ತಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಒಟ್ಟು ಹತ್ತು ಪಿನಾಕಾ ರೆಜಿಮೆಂಟ್ಗಳನ್ನು ಸಿದ್ಧಪಡಿಸುವ ಯೋಜನೆ ಇದೆ. ಗಡಿ ಪ್ರದೇಶದಲ್ಲಿ ತಮ್ಮ ಬಲವನ್ನ ಇನ್ನಷ್ಟು ಹೆಚ್ಚಿಸಲು ಸೇನೆಯು ಇಪ್ಪತ್ತೈದು Pinaka multi barrel rocket launcher ವ್ಯವಸ್ಥೆಗಳನ್ನು ಸೇರಿಸಲು ಯೋಜಿಸುತ್ತಿದೆ. ಸೊ ಗೆಳೆಯರಿ, ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟಲ್ಲಿ ಬರೆದು ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.